ನಾನೀಗ ಮನೆಯ ಯಜಮಾನರನ್ನು ಮಾತಾಡ್ಸ್ತೇನೆ. ಸರ್, ನೀವು ಎಷ್ಟು ಸಮಯದಿಂದ ಭತ್ತ ನಾಟಿ ಮಾಡ್ತಾ ಇದ್ದೀರಿ?
ಹಾಂ, ಈಗ ನಾನು ನನ್ನ ಇದರಲ್ಲಿ ಸಾಧಾರಣ ಹತ್ತು ನಲವತ್ತು ವರ್ಷದಿಂದ ಮಾಡಿಸ್ತಾ ಇದ್ದೇನೆ.
ಹಾಂ
ಮೊದಲು ತಂದೆಯವರು ಹಾಗೆಲ್ಲ ಇದ್ದರು.
ಹಾಂ ದೊಡ್ಡಕ್ಕೆ ಮಾತಾಡಿ, ದೊಡ್ಡಕ್ಕೆ ಮಾತಾಡಿ.
ಹಾಂ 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 ಹತ್ತು ನಲವತ್ತು ವರ್ಷದಿಂದ ನಾನು ಕೃಷಿ ಮಾಡ್ತಾ ಇದ್ದೇನೆ.
ಹಾಂ
ನಾ ಇದು ಲೇಬರ್ನಲ್ಲಿ ನಾಟಿ ಮಾಡ್ತಾ ಇದ್ದೆವು ಮೊದಲು.
ಹಾಂ ಲೇಬರಲ್ಲಿ ಅಲ್ಲ.
ಹಾಂ, ಲೇಬರ್ ಮಾಡ್ತಾ ಇದ್ದೆವು, ಕಟಾವು ಎಲ್ಲ ಲೇಬರಲ್ಲಿ ಇದ್ದದ್ದು.
ಹಾಂ
ಈಗ ಒಂದು ಹತ್ತು ವರ್ಷದಿಂದ ನಾವು ಬಿತ್ತನೆ ಮಾಡೋದು, ಯಾಕಂತೇಳಿ ಜನರ ಇದಾಗೋದಿಲ್ಲ, ಅವ್ರು ಅಲ್ಲಿಂದ ಅಲ್ಲಿಗೆ ಆಗ್ತದೆ ಅಂತ ಗದ್ದೆಯನ್ನು ಹಾಗೆ ಬಿಡಬಾರ್ದು ಅಂತೇಳಿ ನಾವು.
ಹಾಂ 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 ಗದ್ದೆನೇ ಆಗಿಬಿಡ್ಬಾರ್ದು, ನಮ್ಮ ಖರ್ಚಿಗೆ ತಕ್ಕಾದರೂ ಖರ್ಚಿಗೆ ತಕ್ಕಾದರೂ ಭತ್ತ ಅನ್ನ ಸಿಗ್ತದೆ.
ಹ್ಞೂ ಹಾಂ, ಖರ್ಚಿಗೆ ಆಗ್ತದೆ ಭತ್ತ. ಹ್ಞೂ, ಹಾಗಾಗಿ ನಾವು ಅದನ್ನು ಹಾಗೆ ನಾವು
ಅನ್ನ ಅಕ್ಕಿ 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 ಮಾಡ್ಬೋದಲ್ಲ. ಅಕ್ಕಿಯದ್ದು ಈ ಇದರ ರುಚಿ ಜಾಸ್ತಿ, ಗದ್ದೆಯಲ್ಲಿ ಮಾಡಿದ ಅಕ್ಕಿ ರುಚಿ ಜಾಸ್ತಿ ಅಲ್ಲ, ರುಚಿ ಜಾಸ್ತಿ.
ಹಾಂ, ಅದು ಅದು ಹೌದು ಹೌದು.
ಹ್ಮ್ ಮನೆಯಲ್ಲಿ ಆದ್ದು ಅಂತ ಹೇಳಿ ತೃಪ್ತಿ ಅದೇ.
ಮನೆಯಲ್ಲಿ ಅದು ಅಂತೇಳಿ ಒಂದು ತೃಪ್ತಿ ಉಂಟು, ಒಂದು ಒದಗು ಜಾಸ್ತಿ ಅಂತ ಲೆಕ್ಕ. ಅದು ತಂದು ಮಾಡುವ ಅಕ್ಕಿ ಅಕ್ಕಿ ಅನ್ನ ಮಾಡುವುದಕ್ಕೂ ಮನೆ
ಹ್ಮ್ ಅಕ್ಕಿ ಪಾಲಿಶ್, ಹೊರಗಿನ ಅಕ್ಕಿ ಎಲ್ಲ ಪಾಲಿಶ್ ಮಾಡ್ತಾರೆ ಅಕ್ಕಿಗೆ.
ಹಾಂ ಏನೋ ಇರ್ಬೋದು ಅಷ್ಟು ನಾವು ತರುವುದಿಲ್ಲ, ನಮಗೆ ಸಾಕಾಗ್ತದೆ, ಒಳ್ಳೆ ಇರ್ತದೆ.
ಅದೇ ಅದೇ
ನಾವು ಬೆಳ್ತಿಗೆ ಮಾತ್ರ ತರುವುದು ಹಾಗೆ.
ಅದೇ. ನನಗೆ ಖುಷಿ ಆಯ್ತು ನೀವು ಈ ಹೀಗೆ ನಾಟಿ ಮಾಡೋರು ಈಗ ಕಡಿಮೆ, ಯಾರು ಸಹ ಮಾಡುದಿಲ್ಲ.
ಹಾಂ, ನಮಗೆ ಇಂಟ್ರೆಸ್ಟ್ ಉಂಟು, ಆದರೆ ಕೆಲವು ಅವರಿಗೆ ಸಂಬಳ ಎಲ್ಲ ಜಾಸ್ತಿ ಹೇಳ್ತಾರೆ, ಹಾಗೆಲ್ಲ ಆಗಿ ನಾವು ಬಿಟ್ಟದ್ದು.
ಈ ವರ್ಷ ನೀವು ಇಂಟ್ರೆಸ್ಟ್. ಅದೇ ಅದೇ ಹ್ಮ್
ಸಾಕು ಬಿತ್ತನೆ ಬರ್ತದೆ. ಮತ್ತು ನೀವೆಲ್ಲ ಇವರೆಲ್ಲ ಹೇಳಿದ ಕಾರಣ ನಾವು ಮಾಡಿಬಿಡುವ ಅಂತ.
ಅದೇ ಅದೇ. ಇದು ಬೇರೆ ಉಪಬೆಳೆ ಎಂತ ಬೆಳಿತೀರಿ ಇಲ್ಲಿ? ಬೇರೆ ಎಂತೆಲ್ಲ ಉಂಟು ನಿಮ್ಮ ತೋಟದಲ್ಲಿ?
ಯಾವುದಲ್ಲಿ ಅಡಿಕೆ, ತೆಂಗು, ಬಾಳೆ, ಕಾಳುಮೆಣಸು, ಜಾಯಿಕಾಯಿ, ಹಾಂ, ರಂಬುಟಾನ್ ಒಂದು ಎರಡು ಮೂರು.
ಬೇರೆ ಅಡಿಕೆ, ಹಾಂ ರಂಬುಟಾನು ರಂಬುಟಾನು ಉಂಟಲ್ಲ, ರಂಬುಟಾನು. ಈ ವರ್ಷ ಮಳೆ ಸ್ವಲ್ಪ ಜಾಸ್ತಿ ಅಲ್ಲ ಸ್ವಲ್ಪ.
ಹಾಂ, ಮದ್ದು ಹೊಡಿಲಿಕ್ಕೆಲ್ಲ ಸ್ವಲ್ಪ ತಾಪತ್ರಯ ಇದ್ದೇವೆ ಅದನ್ನ.
ಅದೇ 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 ಸಾಕಲ್ಲ.
ಹಾಂ, ಸಾಕು ಸಾಕು.
ಧನ್ಯವಾದಗಳು ಸರ್.
ಹಾಂ.
ಧನ್ಯವಾದ ಸರ್. ಇದು ಒಂದು ಎಕರೆಗೆ ಎಷ್ಟು ಭತ್ತದ ಗಿಡ ಬೇಕಾಗುತ್ತದೆ?
ಒಂದು ಎಕರೆಗೆ ಅಂದರೆ ಒಂದು ಎಪ್ಪತ್ತರಿಂದ ಎಂಬತ್ತು ಟ್ರೈ
ಹಾಂ, ಎಪ್ಪತ್ತರಿಂದ ಎಂಬತ್ತು ಟ್ರೇ ಬೇಕಾಗ್ತದಲ್ಲ.
ಬೇಕಾಗ್ತದೆ.
ಮತ್ತೆ ಸಣ್ಣ ಇದರಲ್ಲಿ ಲೆಕ್ಕದಲ್ಲಿ ಮಾಡೋದಾದ್ರೆ ಮಾಡ್ಬೋದಾ? ಸಣ್ಣ ಮಟ್ಟಿನಲ್ಲಿ ಮಾಡೋದಾದ್ರೆ ಗದ್ದೆ ಮಾಡ್ಬೋದಲ್ಲ.
ಮಾಡ್ಬೋದು ಮಾಡ್ಬೋದು. ಹ್ಞೂ, ಅದು ಟ್ರೈಯಲ್ಲಿ ಹಾಕಿ ಕೊಡುದು. ಅದು ಒಂದು ಇಪ್ಪತ್ತು ದಿವಸ ಬೇಕು, ಹದಿನಾರು ಇಪ್ಪತ್ತು ದಿವಸ,
ಹಾಂ, ಎಷ್ಟು ಸಮ್ ಎಷ್ಟು ದಿವಸ ಕಳೆದು ನಾಟಿ ಮಾಡ್ಬೋದು?
ಹದಿನೆಂಟರಿಂದ ಇಪ್ಪತ್ತು ದಿವಸದಲ್ಲಿ ನಾಟಿ ಮಾಡಬೇಕು.
ಹಾಂ
ಮತ್ತು ಹದಿನಾರೆಲ್ಲ ಬೇಗ ಆಗ್ತದೆ, ಸ್ವಲ್ಪ ನೇಜಿ ಎಲ್ಲ ಗಿಡ್ಡ ಇರ್ತದೆ.
ಹಾಂ
ಒಂದು ಇಪ್ಪತ್ತು ದಿವಸ ಬೇಕೇ ಅದು ಬೇರೆಲ್ಲ ಆಚೆ ಈಚೆ ಹೋಗ್ಲಿಕ್ಕೆ.
ಬೇಕಲ್ಲ. ಹಾಂ,
ಇಪ್ಪತ್ತು ದಿವಸದಲ್ಲಿ ನಾಟಿ ಮಾಡಿ ಆಗಬೇಕು ಅದು.
ಫಸಲು ಎಷ್ಟು ಸಮಯದಲ್ಲಿ ಬರ್ತದೆ ಈಗ ನೆಟ್ಟ ಮೇಲೆ?
ಅದು ಬೀಜ ಇದರಲ್ಲಿ ಹೋಗ್ತದೆ.
ಹಾಂ, ಸಾಧಾರಣ ಎಷ್ಟು ಬೇಕಾಗ್ತದೆ ತಿಂಗಳು?
ಒಂದೊಂದು ಒಂದು ನೂರು ದಿವಸ, ನೂರ ಹತ್ತು ದಿವಸ, ನೂರ ಇಪ್ಪತ್ತು ದಿವಸ ಒಂದೊಂದು.
ಹಾಂ,
ಇದು ತಳಿ ಇದು ಕಜೆಜಯ, ಕಜೆಜಯ ಕಜೆಜಯ ಹೌದೌದು.
ಯಾವುದು ಕಜೆಜಯ ಅಲ್ಲ ತಳಿ?
ಹ್ಞೂ,
ಇದು ಹೈಯೆಸ್ಟ್ ಡಿಮ್ಯಾಂಡ್ ಉಂಟಾ ಈಗ ಈ ಸೈಡ್ ಎಲ್ಲ?
ಡಿಮ್ ಡಿಮ್ ಡಿಮ ಉಂಟು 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 ಉಂಟು.
ಇದನ್ನ ಇದನ್ನೇ ನೆಡ್ತಾ ಇದ್ದಾರೆ ಎಲ್ಲರೂ.
ಹ್ಞೂ, ಅದು ನಾನೇ ಈಗ ಉಳುಮೆಗೆ ಬಂದವನು, ನಾನೇ ಹೇಳಿದ್ದು ಇವರ ಹತ್ರ, ಹೀಗೆ ನಾಟಿ ಮಾಡಿಸಿ ಸುಲಭದಲ್ಲಿ ಆಗ್ತದೆ ಅಂತ.
ಹಾಂ ಹಾಂ
ಹಾಗಂತ ಮೊದಲು ನಮ್ಮ ಬಯಲಿಗೆ ಫಸ್ಟು ನಾನೇ ನಾನ್ ನಾಟಿ ಮಾಡಿಸಿದ್ದು ನಮ್ಮ ಮನೆಯಲ್ಲಿ.
ಹಾಂ
ಆಮೇಲೆ ಎಲ್ಲರೂ ಹೇಳಿದ್ರು ನಮಗೆ ಬೇಕಿತ್ತು ನಮಗೆ ಬೇಕು. ಈಗ ಎಲ್ಲರೂ ಕೂಡ ನಾಟಿ ಮಾಡ್ತಾರೆ. ಇವತ್ತು ನಮ್ಮ ಮನೆಯದ್ದು ಕೂಡ ನಾಟಿ ಮಾಡಲಿಕ್ಕೆ ಉಂಟು.
ನಾಟು.
ಈಗ ನಾನು ಇರೋದು ಇಲ್ಲಿ, ಕೊಣಾಲೆಯಲ್ಲಿ ಕನ್ಯಾನದ ಹತ್ರ.
ಹಾಂ ಹ್ಮ್
ನಾನು ದಾರಿ ತೋರಿಸಲಿಕ್ಕೆ ಬಂದದ್ದು ಈಗ. ಅದು ನಾನು ಕೂಡ ನಾಟಿ ಮಾಡ್ತೇನೆ, ಆದರೆ ನಡಿಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಸ್ವಲ್ಪ ತೋರಾದ ಕಾರಣ.
ಹಾ ಹ್ಮ್ ಹ್ಮ್
ಅದಕ್ಕೆ ಸಣ್ಣ ಸಣ್ಣ ಗದ್ದೆಲ್ಲ ಇದ್ದರೆ, ಎಮರ್ಜೆನ್ಸಿ ಇದ್ದರೆ ನಾಟಿ ಮಾಡ್ತೇನೆ ನಾನು ಕೂಡ.
ಹ್ಮ್ ಇದು ಸರ್, ಈಗ ಇನ್ನು ಮುಂದೆ ಮಾಡೋರು ಹೇಗೆ ಮಾಡ್ಬೋದಾ? ಇನ್ನು ಮುಂದೆ ಸಹ ಇಂಟ್ರೆಸ್ಟ್ ಇರುವವರು ಮಾಡ್ಬೋದಾ?
ಆರ ಆರಾಮದಲ್ಲಿ ಮಾಡ್ಬೋದು, ಏನು ಕಷ್ಟ ಇಲ್ಲ, ಕಷ್ಟ ಆಳು ಕಡಿಮೆ, ಸುಲಭದಲ್ಲಿ ಆಗ್ತದೆ.
ನಾಟಿ ಸುಲಭ ಉಂಟಲ್ಲ, ಮೊದಲಿನಾಗೆ ಕಷ್ಟ ಇಲ್ಲ ಈಗ, ಮಿಷನಲ್ಲಿ ಮಾಡ್ಬೋದು.
ಒಂದು ಎಕರೆ ಒಂದು ಎರಡು ಗಂಟೆಯಲ್ಲೆಲ್ಲ ಆಗ್ತದೆ, ಸುಲಭದಲ್ಲಿ ಆಗ್ತದೆ.
ಹ್ಮ್ ಹೌದೌದು.
ಊಟ ತಿಂಡಿ ಎಲ್ಲ ಉಳಿತದೆ.
ಹಾ, ಒಳಿತದೆ. ನೀವು ಎಷ್ಟು ಸಮಯದಿಂದ ನಾಟಿ ಮಾಡ್ತಾ ಇದ್ರಿ ಬೇರೆ ಕಡೆ ಎಲ್ಲ ಹೋಗಿ ಹೀಗೆ?
ನಾನು ಅಂದ್ರೆ ಒಂದು ಈಗ ಒಂದು ನಾಲ್ಕೈದು ವರ್ಷ ಆಯಿತು.
ಎಷ್ಟು ವರ್ಷದಿಂದ?
ನಮ್ಮ ನಮ್ಮ ಮನೆಯದ್ದು ನಾನು ನಾನೇ ಫಸ್ಟ್ ಮಾಡಿದ್ದು.
ನಾಲ್ಕೈದು ವರ್ಷ. ಹಾ ಹಾ ಹಾ
ಮತ್ತೆ ಎಲ್ಲರೂ ಈಗ ಮಾಡ್ತಾ ಇದ್ದಾರೆ ಈಗ ಎಲ್ಲ ನನ್ನೊಂದು ನೋಡಿ ಎಲ್ಲ. ಹಾಗೆ ಇವತ್ತು ಮಾಡಲಿಕ್ಕೆ ಉಂಟು ನಾಟಿ.
ಹಾ ಟ್ರ್ಯಾಕ್ಟರ್ ಬಗ್ಗೆ ಹೇಗೆ? ಟ್ರ್ಯಾಕ್ಟರಿಗೆಲ್ಲ ರೇಟ್ ಹೇಗುಂಟು ತಕೊಳ್ಳೋದಾದ್ರೆ?
ಈಗ ಅದು ಬೇರೆ ಬೇರೆ ಕಂಪನಿ ಉಂಟು.
ಹ್ಮ್
ಹನ್ನೊಂದುವರೆ ಲಕ್ಷ ಏನೋ ಆಗ್ತದೆ ಅಂತ ಒಂದು ಹೊಸ
ಹನ್ನೊಂದುವರೆ ಲಕ್ಷ. ಸಣ್ಣ ಮಟ್ಟದಲ್ಲಿ ಮಾಡೋದಾದ್ರೆ ಸಣ್ಣ ಮಿಷನ್ ಉಂಟಾ?
ಒಂದು ಆರು ಆರೂವರೆ ಲಕ್ಷ ಎಲ್ಲ ಬರ್ತದೆ ಹ್ಞೂ ಸಣ್ಣ ಟ್ಯಾಕ್ಟರ್.
ಆರೂವರೆ ಲಕ್ಷ. ಈ ಅದು ಈ ಮಿಷನಿಗೆ ಅದು
ಇದಕ್ಕೆ ಮೂರು ಲಕ್ಷ ಚಿಲ್ಲರೆ ಇರಬೇಕು ಇದಕ್ಕೆ.
ಹಾ, ಈಗ ಮಾಡಿದ ಮಿಷನ್ ಮೂರು ಮೂರುವರೆ ಲಕ್ಷದ್ದು ಅಂತ ಹೇಳಿದ್ರು ಅವರು.
ಅದು ಕೂಡ ವಸ್ತು, ಅದು ಇತ್ತೀಚೆಗೆ ಬಂದದ್ದು.
ಹಾಗೆ. ಹ್ಮ್ ಸಬ್ಸಿಡಿ ಏನಾದರೂ ಸಿಗ್ತದಾ ಮಿಷನ್ಗೆ ತಕೊಳ್ಳೋದಾದ್ರೆ?
ಸಬ್ಸಿಡಿ ಸಿಗ್ತದಂತೆ, ಅವರು ಪುತ್ತೂರಿನವರು ತಗೊಂಡದ್ದು ಇದು ಮಿಷಿನು ಹೊಸತ್ತು, ಮೊನ್ನೆ ಬಂದದಷ್ಟೇ.
ಹಾ ಹಾ
ಮೂರು ಕಾಲು ಲಕ್ಷ ಆಗ್ತದೆ ಒಂದು ಮಿಷಿನಿಗೆ. ಮತ್ತೆ ಅದರಲ್ಲಿ ಸಬ್ಸಿಡಿ ಕೊಡ್ತಾರಂತೆ, ಎಷ್ಟು ಅಂತ ಗೊತ್ತಿಲ್ಲ.
ಮೂರು ಕಾಲು ಲಕ್ಷ ಆಗ್ತದೆ. ತೊಂದರೆ ತೊಂದರೆ ಇಲ್ಲ.
ಹಾಗೆ
ಹ್ಮ್
ಮತ್ತೆ ಸುಲಭ ಆಗ್ತದೆ.
ರೈತರಿಗೆ ಅನುಕೂಲ ಅಲ್ಲ. ಹಾ
ಒಂದು ಎಕರೆ ಎರಡು ಗಂಟೆಯಲ್ಲೆಲ್ಲ ಆಗ್ತದೆ.
ಹಾ
ಮತ್ತೆ ಜನದ್ದು ಅಭಾವ,
ದೊಡ್ಡ ದೊಡ್ಡ ಬರ್ತದೆ.
ಬೇಗ ಆಗ್ತದೆ.
ಹಾ ಒಂದೇ ಒಂದು ಎಕರೆ ಎರಡು ಗಂಟೆಯಲ್ಲಿ ಆಗ್ತದಲ್ಲ ನಾಟಿ ಮಾಡಿ?
ಹಾಗೆ ಆಗ್ತದೆ ಆಗ್ತದೆ.
ಹಾ
ಎರಡು ಎರಡೂವರೆ ಗಂಟೆ ಅಷ್ಟೇ.
ಎರಡು ಎರಡೂವರೆ ಗಂಟೆ. ಹ್ಮ್ ಆಳಾದ್ರೆ ಇಪ್ಪತ್ತು ಜನ ಬೇಕಲ್ಲ, ಇಪ್ಪತ್ತು ಜನ ಬೇಕು.
ಮತ್ತೆ ನೇಜಿ ತೆಗಿಬೇಕು, ನಾಟಿ ಮಾಡಬೇಕು, ಎರಡು ದಿವಸ ಬೇಕು.
ಹ್ಮ್ ಅದೇ.
ಹಾಗೆ ಎಲ್ಲ ಉಳಿತದೆ ಅದು.
ಹ್ಮ್ ಮಿಷನ್ ಬಂದ ಮೇಲೆ ಖರ್ಚು ಕಡಿಮೆಯಾ ಮೊದಲಿಂದ?
ಖರ್ಚು ಕಡಿಮೆ ಆಯಿತು. ಹೌದು.
ಖರ್ಚು ಕಡಿಮೆ ಅಲ್ಲ.
ಹ್ಞೂ
ಇದಕ್ಕೆ ರೋಗ ಏನಾದ್ರೂ ಬರ್ತದ ಭತ್ತಕ್ಕೆ, ಗಿಡಕ್ಕೆ?
ರೋಗ ಹೇಳಲಿಕ್ಕೆ ಆಗುದಿಲ್ಲ, ಬರ್ತದೆ ಒಂದೊಂದ್ಸಲ.
ಹೇಳಿ. ಮಳೆ ಜಾಸ್ತಿ ಆದ್ರೆ ತೊಂದರೆ ಉಂಟಾ? ಮಳೆ ಜಾಸ್ತಿ ಆದ್ರೆ?
ಹಾಗೇನಿಲ್ಲ, ಸ್ವಲ್ಪ ಬಿಸಿಲಿದ್ರೆ ಒಳ್ಳೇದಂತೆ.
ಹ್ಮ್
ಮಳೆ ಹಾಂ
ಒಲಿಪುರಿ ಎಲ್ಲಿಯಾದರೂ ಬಂದರೆ
ಹ್ಮ್
ಅದಕ್ಕೆ ಇದು ಬೆರಡನು ಎಂತಾದರೂ ಹಾಕಿದರೆ ಹೋಗ್ತದೆ.
ಹ್ಮ್
ಮತ್ತೆ ಬಿಡಲೆ ಒಲಿಪುರಿ
ಮತ್ತು
ಟ್ರ್ಯಾಕ್ಟರ್ನ ಬಗ್ಗೆ ಬೇರೆ ಇನ್ನೇನಾದ್ರೂ ಮಾಹಿತಿ ಇದ್ರೆ ಹೇಳಿ.
ಟ್ರ್ಯಾಕ್ಟರ್ ಬಗ್ಗೆ ನಾನು ಉಳುಮೆ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ.
ಹಾ
ನಾನು ಸಾಧಾರಣ ಒಂದು ಟ್ರ್ಯಾಕ್ಟ್ರಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭ ಮಾಡಿದ್ದೇನೆ.
ಹಾ
ಅದಕ್ಕಿಂತ ಮುಂಚೆ ಟಿಲ್ಲರಲ್ಲಿ ಉಳುಮೆ ಮಾಡ್ತಾ ಇದ್ದೆ, ಆಮೇಲೆ ಟ್ರ್ಯಾಕ್ಟರಲ್ಲಿ.
ಹ್ಮ್ ಸುಲಭ ಯಾವ್ದು ಈಗ?
ಈಗ
ಟಿಲ್ಲರಲ್ಲಿ ಉಳುಮೆ ಮಾಡುದು ಸುಲಭವಾ ಅಲ್ಲ ಟ್ರ್ಯಾಕ್ಟರಲ್ಲಿ ಉಳುಮೆ?
ಟ್ರ್ಯಾಕ್ಟರ್ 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 ಸುಲಭ ಸುಲಭ ಆಗ್ತದೆ ರೈತರಿಗೆ ಕೂಡ, ಬೇಗ ಆಗ್ತದೆ ಕೆಲಸ.
ಟ್ರ್ಯಾಕ್ಟರಲ್ಲಿ ಉಳುಮೆ ಮಾಡೋದು ಸುಲಭ ಅಲ್ಲ? ಸುಲಭ ಆಗ್ತದಲ್ಲ.
ಹೌದು.
ಮೊನ್ನೆ ಒಂದು ಕಡೆ ಟಿಲ್ಲರಿಗೆ ಹದಿನೆಂಟು ಗಂಟೆ ಆಗ್ತದೆ ಅಂತ ಹೇಳ್ತಾ ಇದ್ರು.
ಹಾಂ.
ನಾನು ಮೂರು ಸಾಲು ಎರಡೂವರೆ ಗಂಟೆಯಲ್ಲಿ ಮಾಡಿ ಕೊಟ್ಟಿದ್ದೇನೆ ಮೊನ್ನೆ ಒಂದು ಕಡೆ.
ಓ.
ಅದು ತುಂಬ ಖುಷಿ ಆಯ್ತು ಅವರಿಗೆ.
ಖುಷಿ ಆಯ್ತಲ್ಲ ಅವರಿಗೆ.
ಹಾಂ,
ಚಾರ್ಜ್ ಹೇಗೆ ಅದೀಗ ಒಮ್ಮೆ ಬಂದರೆ ಈಗ ಇದಕ್ಕೆ ನಾಟಿ ಮಾಡಿದರೆ?
ಅವರು ಟ್ರಾನ್ಸ್ಪೋರ್ಟ್ ಸ್ವಲ್ಪ ತಗೊಳ್ಳೋದು, ಬಾಡಿಗೆ ಸಾವಿರದ ಇನ್ನೂರು ನಮ್ಮದು ಹಾಗೆ ಉಂಟು.
ಹಾಂ ಹಾಂ ಹಾಂ
ಕೆಲವರು ಒಂದೊಂದು ಥರ ತಗೊಳ್ತಾರೆ, ಒಂದು ಸಾವಿರದ ಇನ್ನೂರು, ಸಾವಿರದ ಮುನ್ನೂರು, ನಾಲ್ನೂರು ಹಾಗೆಲ್ಲ ಉಂಟು.
ಹಾಂ ಸಾವಿರದ.